ಆಕಾಶವಾಣಿ. ಬಸವ ಕಲ್ಯಾಣದಲ್ಲಿ ನವೆಂಬರ್ 25 ಹಾಗೂ 26ರಂದು ನಡೆಯಲಿರುವ ಅನುಭವ ಮಂಟಪ ಉತ್ಸವದ ನಿಮಿತ್ತ ನಿತ್ಯ ನೂತನ ಸರಣಿ
ಕಲ್ಯಾಣ ಕರೆದಿದೆ ಕಲ್ಯಾಣ.
ಕಲ್ಯಾಣ ಕರೆದಿದೆ ಕಲ್ಯಾಣ, ಗುರು ಬಸವಣ್ಣನ ಕಲ್ಯಾಣ, ಶರಣರಾಡಿದ ಕಲ್ಯಾಣ, ವಿಶ್ವಕ್ಕೆ ಬಯಸುತ್ತ ಕಲ್ಯಾಣ.
ಇವತ್ತಿನ ಕಾರ್ಯಕ್ರಮದಲ್ಲಿ Kalaburagi ಯ ಶ್ರೀ ಶರಣಬಸವೇಶ್ವರ ಕಲಾ ಮಹಾವಿದ್ಯಾಲಯದ ಕನ್ನಡ ಪ್ರಾಧ್ಯಾಪಕರಾಗಿರುವ ಡಾಕ್ಟರ್ ಶಿವರಾಜ್ ಶಾಸ್ತ್ರಿ ಹೆರೂರ್ ಅವರ ಅನುಭವ ಕೇಳುವಿರಿ. ದೇಹವೇ ದೇಗುಲ.
ಮಾನವನ ದೇಹ ಬಹಳ ಪವಿತ್ರವಾದದ್ದು. ಈ ದೇಹಕ್ಕೆ ದೇವಾಲಯದ ಸ್ವರೂಪವನ್ನು ತಂದುಕೊಟ್ಟಿರುವ ಕೀರ್ತಿ ಶಿವಶರಣರಿಗೆ, ಅದರಲ್ಲೂ ವಿಶೇಷವಾಗಿ ಬಸವಣ್ಣನವರಿಗೆ ಸಲ್ಲುತ್ತದೆ. ಅವರೇ ಒಂದು ವಚನದಲ್ಲಿ ಹೇಳಿರುವಂತೆ, ಉಳ್ಳವರು ಶಿವಾಲಯವ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ, ಎನ್ನ ದೇಹವೇ ದೇಗುಲ, ಕಾಲೇ ಕಂಬ, ಶಿರವೇ ಹೊನ್ನ ಕಳಶವಯ್ಯ, ಕೂಡಲ ಸಂಗಮ ದೇವ, ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ. ನಮ್ಮ ದೇಹದ ಒಳಗೇನೆ ಪರಮಾತ್ಮನಿದ್ದಾನೆ. ಅಂತರಂಗವೆನ್ನುವುದು ಆ ಪರಮಾತ್ಮನ ನಿವಾಸ ಸ್ಥಾನ ಅದು. ಅದಕ್ಕೆ ಕಾಲು ಕಂಬವಾದರೆ ದೇಹವೇ ದೇಗುಲ, ಶಿರ ಹೊನ್ನಿನ ಕಳಶದಂತೆ ಇರ್ತದೆ. ದೇವಾಲಯಕ್ಕೆ ಶೋಭೆಯನ್ನು ತಂದುಕೊಡುವುದು, ದೇವಾಲಯದ ಅತ್ಯಂತ ಉನ್ನತ ಸ್ತರದಲ್ಲಿರುವುದು ಕಳಶ. ನಮ್ಮ ಶರೀರದಲ್ಲಿ ಕಳಶಪ್ರಾಯವಾಗಿರುವುದು ನಮ್ಮ ಶಿರ. ಅಂದ್ರೆ ಹೇಳ್ತಾ ಇದ್ದಾರೆ ಬಸವಣ್ಣನವರು, ಸ್ಥಾವರಕ್ಕೆ ಅಳಿವಿದೆ, ಆದರೆ ಜಂಗಮಕ್ಕೆ ಅಳಿವಿಲ್ಲ. ನಾವು ಕಟ್ಟಿದಂಥ ಕಟ್ಟಡಗಳು ಅವೆಲ್ಲ ಕಾಲಾಧೀನವಾದವು, ಅವು ಒಂದಲ್ಲ ಒಂದು ದಿನ ಅಳಿವನ್ನು ಕಂಡುಕೊಳ್ತವೆ. ಆದರೆ ಈ ಜಂಗಮಮಯವಾದ ಚೈತನ್ಯಮಯವಾದ ಆತ್ಮಕ್ಕೆ ಅಳಿವೆನ್ನುವುದಿಲ್ಲ. ಈ ದೇಹವೆನ್ನುವ ದೇವಾಲಯದ ಒಳಗಡೆಗೆ ಆತ್ಮ ಎನ್ನುವ ಆ ಪರಮಾತ್ಮನಿದ್ದಾನೆ. ಪರಮಾತ್ಮನ ಸ್ವರೂಪದಲ್ಲಿರುವ ಆತ್ಮನಿದ್ದಾನೆ. ಆ ಆತ್ಮನಿಗೆ ಅಳಿವಿಲ್ಲ. ಆತ್ಮ ಪ್ರಕಾಶದ ಅರಿವಿನಿಂದ ನಾವು ನಡಿಬೇಕು. ಹಾಗಾಗಿ ನಮ್ಮ ನಡೆ, ನುಡಿ, ಭಾವ ಇವುಗಳಲ್ಲಿ ಒಂದು ಶುಚಿತ್ವವನ್ನು ಕಾಪಾಡಿಕೊಳ್ಳಬೇಕು. ತನು ಶುಚಿ, ಮನಶುಚಿ, ಭಾವಶುಚಿ ಅಂತ ಏನು ನಮ್ಮ ಅನುಭಾವಿಗಳು ಹೇಳ್ತಾರೆ. ಈ ನಮ್ಮ ನಡೆ, ನುಡಿ, ಆಚಾರ, ವಿಚಾರ, ಭಾವಗಳಲ್ಲಿ ಆ ಶುಚಿತ್ವವನ್ನು ತಂದುಕೊಂಡರೆ, ಪಾವಿತ್ರ್ಯವನ್ನು ತಂದುಕೊಂಡ್ರೆ ನಮ್ಮ ದೇಹ ಒಂದು ದೇವಾಲಯ ಆಗ್ತಾ ಇದೆ. ಅಂದ್ರೆ ನಮ್ಮಲ್ಲಿರ್ತಕ್ಕಂಥ ಅವಗುಣಗಳನ್ನೆಲ್ಲ ದೂರ ಹಾಕಿ ಹೊರಗಡೆ ನೂಕಿ ಶಿವಗುಣಗಳನ್ನು ಸ್ಥಾಪನೆ ಮಾಡಿಕೊಳ್ಬೇಕು. ಅಂತರಂಗವೆನ್ನುವುದು ಶಿವನ ಆವಾಸ ಸ್ಥಾನ ಆಗಬೇಕು. ಶಿವನ ಆವಾಸ ಸ್ಥಾನ ಅಂದ್ರೆ ಶಿವಗುಣಗಳನ್ನು ನಾವು ಬೆಳೆಸಿಕೊಳ್ಳಬೇಕು. ಆವಾಗ ನಮ್ಮ ದೇಹದ ಒಳಗಡೆಗೆ ಆ ಪರಮಾತ್ಮನು ನೆಲೆಸಿರುತ್ತಾನೆ. ಆ ಜಂಗಮ ಸ್ವರೂಪನಾಗಿರ್ತಕ್ಕಂಥ ಪರಮಾತ್ಮನಿಗೆ ಅಳಿವಿಲ್ಲ ಎನ್ನುವುದು ಈ ವಚನದ ತಾತ್ಪರ್ಯ ಇದೆ.
ಇದುವರೆಗೆ Kalaburagi ಯ ಶ್ರೀ ಶರಣಬಸವೇಶ್ವರ ಕಲಾ ಮಹಾವಿದ್ಯಾಲಯದ ಕನ್ನಡ ಪ್ರಾಧ್ಯಾಪಕರಾಗಿರುವ ಡಾಕ್ಟರ್ ಶಿವರಾಜ್ ಶಾಸ್ತ್ರಿ ಹೇರೂರ್ ಅವರ ಅನುಭವ ಕೇಳಿದಿರಿ.
ಸಂಕಲನ ಮಧು ದೇಶ್ಮುಖ್, ನಿರ್ಮಾಣ ಸೋಮಶೇಖರ್ ಎಸ್ ರೂಳಿ.
ಉಳವಿಯಿಂದ ಬಸವ ಕಲ್ಯಾಣದವರೆಗಿನ ಪಾದಯಾತ್ರೆ ಪ್ರಗತಿಯಲ್ಲಿದೆ. ಶ್ರದ್ಧಾಳುಗಳು ಭಾಗವಹಿಸಲು ಸಂಪರ್ಕ 9449227799.
ಈ ಕಾರ್ಯಕ್ರಮದ ಪ್ರಾಯೋಜಕರು
ಶ್ರೀ ಚನ್ನಬಸವೇಶ್ವರ ಗುರುಕುಲ ವಸತಿ ವಿಜ್ಞಾನ ಪದವಿ ಪೂರ್ವ ಮಹಾವಿದ್ಯಾಲಯ, ಕರಡ್ಯಾಳ, ತಾಲೂಕು ಭಾಲ್ಕಿ, ಜಿಲ್ಲಾ ಬೀದರ್.
ಬಡ ಪ್ರತಿಭಾವಂತ ಮಕ್ಕಳ ಶಿಕ್ಷಣದ ಬಗ್ಗೆ ಸಂಸ್ಥೆ ವಿಶೇಷ ಕಾಳಜಿ ವಹಿಸುತ್ತಿದೆ. ಪ್ರತಿ ವರ್ಷ 100 ಅರ್ಹ ಮಕ್ಕಳಿಗೆ ಉಚಿತ ಪ್ರವೇಶ ನೀಡಲಾಗುತ್ತಿದೆ. ಸಂಪರ್ಕ 8147740402.
ಬಸವ ಕಲ್ಯಾಣದಲ್ಲಿ ನವೆಂಬರ್ 25 ಹಾಗೂ 26ರಂದು ನಡೆಯಲಿರುವ
44ನೇ ಶರಣ ಕಮ್ಮಟ ಹಾಗೂ ಅನುಭವ ಮಂಟಪ ಉತ್ಸವಕ್ಕೆ ತಮಗೆ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದ್ದೇವರಿಂದ ಆದರದ ಆಹ್ವಾನವಿದೆ. ಬನ್ನಿ, ಭಾಗವಹಿಸಿ, ಉತ್ಸವಕ್ಕೆ ಶೋಭೆ ತನ್ನಿ.
ಇದು Akashvani Kalaburagi ಕೇಂದ್ರದ ಕೊಡುಗೆ.
ವಿಶ್ವಕ್ಕೆ ಬಯಸುತ್ತ ಕಲ್ಯಾಣ, ಕಲ್ಯಾಣ ಕರೆದಿದೆ ಕಲ್ಯಾಣ.